ಹೆಸರಣ್ಣ ನಿಮ್ದು?
ಯೋಗೀಶ್ ಅಂತ ಕಣಪ್ಪ.
ಊರು?
ಊರು ನಿಡ್ಸಾಲೆ, ಹುಲಿಯೂರು ದುರ್ಗ ಹೋಬಳಿ, ಕುಣಿಗಲ್ ತಾಲೂಕ್, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ನೀವು ಈ- ಈ- ಎಷ್ಟು ವರ್ಷದಿಂದ ಕಟ್ಕೊ ಬರ್ತಾರೆ ಇವಾಗ?
ಇದು ನಾವು ಸುಮಾರು ನಮ್ಮ ಮುತ್ತಾತನ ತಲೆಮಾರಿಂದನೂ ಓರಿ ಕಟ್ಟಿದ್ದೀವಿ.
ಕೆಂಗಲ್ ಜಾತ್ರೆಗೆ ಯಾವಾಗಿಂದ ಬರ್ಬೇಡ?
ಕೆಂಗಲ್ ಜಾತ್ರೆಗೆ ನಿನ್ನೆ ಬಂದ ಕಣಪ್ಪ, ನಿನ್ನೆ ಬಂದ್ವಿ. ಮತ್
ಒಂದು ದಿವಸಕ್ಕೆ ರೊಕ್ಕ ಎಷ್ಟು ಕೊಡ್ತಾರೆ?
ಸುಮಾರು ಇದು ಈಗ ಎರಡೂವರೆ ವರ್ಷಕ್ಕೆ ಒಂದು ಆರ್ನೂರ ಐವತ್ತು ಹಸ ಕಟ್ಟದೆ ಕಣಪ್ಪ.
ಆರುನೂರ ಐವತ್ತು.
ಆರ್ನೂರ ಐವತ್ತು ಹಸು ಆಗಿದೆ. ಇದು ಬಸ್ತಿ ಓರಿ ಮಗ ಇದು. ನಾವು ಬಸ್ತಿ ಭೈರವ ಅಂತ ಅನ್ಬಿಟ್ಟು ಹೆಸರಿಟ್ಟಿದೀವಿ. ಈಗ ಇದಕ್ಕೆ ಐದು ಮುಕ್ಕಾಲು ವರ್ಷ.
ಐದು ಮುಕ್ಕಾಲು.
ಇನ್ನ ಸುಮಾರು ಇನ್ನ ಏಳೆಂಟು ವರ್ಷ ಒಳ್ಳೆ ಕ್ರಾಸಿಂಗ್ ಇರ್ತದೆ. ಈಗಾಗ್ಲೇ ಒಳ್ಳೊಳ್ಳೆ ಕರುಗಳು ಕೂಡ ಇದಾಗಿದೆ.
ಆ, ಇವಾಗ ನೀವು ಒಂದು ಬಿತ್ತನೆ ಒಂದು ಸಾಕ್ಬೇಕಾದ್ರೆ ಒಂದು ದಿನಕ್ಕೆ ಎಷ್ಟು ಬೀಳ್ತಾರೆ ಅಣ್ಣ ಖರ್ಚು?
ಈಗ ಬಿತ್ತನೆ ಓರಿ ಅನ್ನೋದ್ಕಿಂತ ನಾವು ತಳಿಗಳನ್ನೇ ಒಂದು ಆರು ತಳಿಗಳನ್ನ ಇಟ್ಕೊಂಡಿದೀವಿ. ಪುಂಗ್ನೂರು, ಮಲ್ನಾಡ್ ಗಿಡ್ಡ, ಎಚ್ ಎಫ್, ಶುಂಠಿ ಎಮ್ಮೆ, ನಾಟಿ ಎಮ್ಮೆ ಮತ್ತೆ ಈ ಹಳ್ಳಿಕಾರ್ ಓರಿ. ಸೊ ಸೊ ಅದಕ್ಕೆ ಮೂವತ್ ದನಗಳನ್ನ ಸಾಕೊಂಡಿದೀವಿ ಮನೆಯಲ್ಲಿ. ಎಲ್ಲವೂ ಸೇರಿಸಿ ಒಂದ್ ದಿನಕ್ಕೆ ಒಂದ್ ಐದ್ ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಮೂವತ್ ರಾಸಿಂದನು
ಮೂವತ್ತು ಐದು ಸಾವಿರ ರೂಪಾಯಿ ಖರ್ಚು.
ಐದ್ ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದೀವಿ.
ಅಲ್ಲ, ಕೆಲವ್ರು ಹೇಳ್ತಾರೆ ಒಂದು ಒಂದೇ ಒಂದು ಬಿತ್ತನೆ ಅವ್ರಿಗೆ ಸಾಕ್ಬೇಕು, ನಿಮ್ಗೆ ಹತ್ತು ಸಾವಿರ ಬೇಕು.
ಇಲ್ಲ ಬ್ರದರ್, ಆಮೇಲೆ ಯಾರೇನ್ ಹೇಳ್ತಾರೋ ರಿಯಲ್ ಆಗಿ ನಾನು ವಾಸ್ತವಾಂಶದಲ್ಲಿ ಇಪ್ಪತ್ತೈದು ರೂಪಾಯಿನ ಕಾಲದಿಂದನೂ ಓರಿ ಬಿಡ್ತಾ ಇದೀವಿ. ಏನ್ ಉಳ್ಳಿ ಕಾಳುಗಳನ್ನ ಮಿಲ್ಗ್ ಹಾಕಿ ನೀಟಾಗಿ ಅದನ್ನ ಉಂಡೆ ಮಾಡ್ಕೊಟ್ರೆ ಸಾಕು. ಯಾವ ಹಾಲು, ಬೆಣ್ಣೆ, ತುಪ್ಪ ಅದೆಲ್ಲ ಸುಮ್ನೆ ಹೇಳ್ಕೊಳಕಷ್ಟೇ. ನನ್ನ ನನ್ಗನ್ಸಿರೋದು ಈ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಇದು ಸಾಧಾರಣವಾಗಿ ಏನು ಒಂದು ಒಳ್ಳೆ ಫುಡ್ ಹಾಕೊಂಡು ನೀಟಾಗಿರುವಂತ ಆಹಾರ ಕೊಟ್ಕೊಂಡು ಹೋದ್ರೆ ಸಾಕು.
ಇವಾಗ ಇನ್ನೊಂದ್ ಏನಾಗ್ಬಿಟ್ಟಿದೆ, ಇವಾಗ ಈ ಎಲ್ಲಾ ಜಾತ್ರೆನೂ ಒಟ್ಟಿಗೆ ಬಿಡ್ತಾ ಇದೆ, ಅದ್ರ ಬಗ್ಗೆ ಏನು?
ಏನಾಗದೆ ಈಗ ದನಗಳನ್ನ ಸರಿ ಜಾತ್ರೆಗಳನ್ನೇ ಅನುಭವಿಸಕ್ ಆಯ್ತಾ ಇಲ್ಲ. ಸರಿಯಾದ ಒಂದು ಹಿಂದೆ ಒಂದ್ ಜಾತ್ರೆಗೂ ಒಂದ್ ಜಾತ್ರೆಗೂ ಒಂದ್ ಒಳ್ಳೆ ಡೇಟ್ ನ ಕುತ್ಕೊಂಡು ಹಾಕಿ ಡೇಟ್ ಕಾಲ್ ಮಾಡ್ತಿದ್ರು. ಈಗ ಏನಾಗದೆ ಏಕಾಏಕಿ ಈಗ ಕೆಂಗಲ್ ಸ್ಟಾರ್ಟ್ ಆಗದೆ, ಈಗಾಗಲೇ ಬಸವಣ್ಣ ಜಾತ್ರೆನೂ ಸ್ಟಾರ್ಟ್ ಆಗದೆ,
ಈಗ ಬಸವಣ್ಣನ ಜೊತೆಗೆ ಈಗೇನು ಸುತ್ತೂರು ಶುರು ಆಗೋದೆ ಅಂತ.
ಆ ಸುತ್ತೂರು ಸ್ಟಾರ್ಟ್ ಆಗದೆ, ಎಲ್ಲಾ ಕಡೆನೂ ಒಂದೇ ಸತ ಆಗೋದ್ರಿಂದ ಸರಿಯಾದ ರೀತಿಲಿ ಒಳ್ಳೊಳ್ಳೆ ದನಗಳನ್ನ ಜಾತ್ರೆಗಳಿಗೆ ತಗೊಂಡೋಗೋದೇ ಕಷ್ಟ ಆಯ್ತಾ ಇದೆ.
ಅಂದ್ರೆ ಈಗ ಸೌಕರ್ಯ ಎಲ್ಲ ಈ ಹೆಂಗ್ ಕೊಟ್ಟವ್ರೆ ನೀವು?
ಇಲ್ಲಿ ಏನಿಲ್ಲ ಅಣ್ಣ, ಮಾಮೂಲಿ ಸೌಕರ್ಯ ನೀರ್ ಬತ್ತಾದೆ, ಅದೊಂದ್ ಬಿಟ್ರೆ ಇನ್ನೇನು ಎಲ್ಲ ಚೆನ್ನಾಗೈತೆ. ಲೈಟು ಬೆಳಕು ಎಲ್ಲ ಚೆನ್ನಾಗ್ ಮಾಡವ್ರೆ. ಇನ್ನೂ ಉತ್ತಮವಾದ ರೀತಿಯಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಪ್ರೋತ್ಸಾಹ ಸಿಗ್ಬೇಕು ರೈತರಿಗೆ. ಅದ್ರ ಎಲ್ಲದಕ್ಕಿಂತ ಹೆಚ್ಚಾಗೆ ಏನು ಇವತ್ತು ಗೇಯಕ್ಕಿಂತ ಶೋಕಿ ಎತ್ ಜಾಸ್ತಿ ವ್ಯಾಲ್ಯೂ. ಗೇಯ ಯುವಕರುಗಳು ಕಾಯ್ತಾವ್ರೆ. ಈ ವ್ಯವಸಾಯಕ್ಕೆ ರೈತರು ಜಾಸ್ತಿ ಆಗ್ಬೇಕು, ಆಗ ಅದಕ್ಕೆ ವ್ಯಾಲ್ಯೂ ಚೆನ್ನಾಗಿದೆ.
ಸರಿ ಸರಿ, ಇದು ಬಿಡ್ತೀರಾ ಕಮಿಟಿಗೆ ಏನಾರು ಬಿಡ್ತೀರಾ?
ಹಾ, ಕಮಿಟಿ ಟೋಕನ್ ತಗೊಂಡಿದೀವಿ. ಎಂಟನೇ ನಂಬರ್ ಟೋಕನ್ ಕೊಟ್ಟವ್ರೆ.
ಕೊಟ್ಟವ್ರೆ ಬಿಡ್ತೀರಾ?
ಹಳ್ಳಿಕಾರ್ ಬಗ್ಗೆ ಏನಾದ್ರು ಹೇಳೋದು?
ಹಳ್ಳಿಕಾರ್ ಅಂತಂದ್ರೆ ಈಗ ಏನು ಒಬ್ಬ ಯುವಕರು ಏನ್ ಇವತ್ತು ಬೆಂಗಳೂರಿಗೆ ಹೋಗಿ ಹತ್ ಸಾವಿರ ಹದಿನೈದು ಸಾವಿರ ಕೆಲಸ ಮಾಡ್ಕೊಂಡವ್ರೆ, ಅವರು ಸಂಪೂರ್ಣವಾಗಿ ಊರಿಗೆ ಬಂದು ತಂದೆ ತಾಯಿ ಜೊತೆಲಿ ಇತ್ಕೊಂಡು ಎರಡ್ ಜೊತೆ ದನ ಮಡಿಕೊಂಡ್ರೆ ಅಲ್ಲಿ ಕೊಡೋ ಸಂಬಳಕ್ಕೆ ಏನ್ ಮೋಸ ಆಗಲ್ಲ. ಇವತ್ತೊಂದು ಸೇರ್ ಬೆಣ್ಣೆ ಬಂದು ಐನೂರು ರೂಪಾಯಿಗೆ ಹಳ್ಳಿಕಾರ್ ಬೆಣ್ಣೆ ಸೇಲ್ ಆಯ್ತಾ ಇದೆ. ಒಂದ್ ಕರು ಬಂದು ಎಂತ ಒಂದು ಚ- ಒಳ್ಳೆ ಒಂದ್ ಒಳ್ಳೆ ಕರ ಹಾಕ್ತು ಅಂದ್ರೆ ಅರವತ್ತರಿಂದ ಎಪ್ಪತ್ ಸಾವಿರ ಒಂದ್ ಲಕ್ಷ ರೂಪಾಯಿವರೆಗೆ ಕರ ಮಾರ್ಬೋದು. ವರ್ಷದಲ್ಲಿ ಎರಡ್ ಹಸು ಕರು ಹಾಕಿದ್ರೆ ಅವ್ರು ಕೊಡೋ ಒಂದ್ ಒಂದ್ ವರ್ಷದ ಸಂಬಳನ ಎರಡ್ ಕರುನಲ್ಲಿ ತಗೋಬೋದು ಅಲ್ವಾ? ಹಂಗಾಗಿ ಏನ್ ಇವತ್ತು ಯುವಕ ಯುವಕರೇನವ್ರೆ, ಒಳ್ಳೆ ಯುವಕರು ಎದ್ದವ್ರೆ ಮಾಡ್ತಾವ್ರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ್ದೋ ಅಲ್ಲಿ ಹೋಗಿ ಗಾರ್ಡ್ ಕೆಲ್ಸನೋ ಸಣ್ಣ ಸಣ್ಣ ಬಾರು ಹೋಟ್ಲುಗಳಲ್ಲಿ ಕೆಲಸ ಮಾಡ್ಕೊಳಕ್ಕೆ, ಆಟೋ ಓಡ್ಸಕ್ಕೆ ಹತ್ ಸಾವಿರ ಹದಿನೈದು ಸಾವಿರಕ್ಕೆ ಸೀಮಿತವಾಗಿರೋದನ್ನ ಬಿಟ್ಟು ಇಲ್ಲಿ ಹಳ್ಳಿಗಳಲ್ಲೇ ಬಂದು ತಂದೆ ತಾಯಿ ಜೊತೆಲಿ ಇಟ್ಕೊಂಡು ಸ್ವಂತ ಜಮೀನು ನೋಡ್ಕೊಂಡಂಗ್ ಆಯ್ತದೆ. ಇವತ್ತೇನೆಲ್ಲ ಸಣ್ಣ ಪುಟ್ಟ ರೈತರುಗಳೆಲ್ಲ ಜಮೀನ್ ಮಾಡ್ಕೊಂಡು ಹೋಯ್ತಾರ, ಅವರೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ.
ಈಗ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ ಹಳ್ಳಿಕಾರು ಹತ್ತು ಲಕ್ಷ ಹದಿನೈದು ಲಕ್ಷ ಹೇಳ್ತಾರೆ, ಅದು ಮಾತ್ರ ಹಳ್ಳಿಕಾರ್ ಅಂತಾರೆ. ಅದ್ರ ಬಗ್ಗೆ ಏನು?
ಈಗ ಕೆಲವರು ಬ್ರಾಂಡ್ ಅಂಬಾಡಿ ಅಂಬಾಸಿಡರ್ಗಳು ಏನ್ ಮಾಡವ್ರೆ, ಅವ್ರದೇ ಆದಂತ ಮಾಬಲ್ಲಿ ಆ ಹಸುಗಳನ್ನ ಹೆಸರು ಹೇಳೋದ್ ಬೇಡ, ಅವರು ಒಂದು ಹೆಸರು ಇಟ್ಕೊಂಡು ಹೋಗ್ಬಿಟ್ಟವ್ರೆ. ಸಾಮಾನ್ಯ ರೈತ ದನ ತಗೊಳದಂಗ್ ಮಾಡ್ಬಿಟ್ಟವ್ರೆ. ಅದೇನಪ್ಪ ಇಲ್ಲ, ಅಷ್ಟು ರೇಟ್ ಇಲ್ಲ. ನಿಧಾನಕ್ಕೆ ತೆಗೆದ್ರೆ ದನಗಳು ತೆಗಿಬೋದು, ಏನ್ ಸಮಸ್ಯೆ ಇಲ್ಲ, ಆ ಬೆಲೆ ಇಲ್ಲ, ಗೌರವ ಅದೇ. ಅಂದ್ರೆ ಸುಮ್ನೆ ಲಕ್ಷಾಂತರ ಹೇಳ್ಕೊಂಡು ಹೋಗೋದು ಅದು ಉತ್ತಮ ಅಲ್ಲ ಅಂತ ನನ್ನ.